ಈಗ ಏನು ವಿಷಯ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ ಅಂದರೆ, ಇದನ್ನು ಕೇಳಿ ಬಹುಶಃ ನಿಮ್ಮೊಳಗೆ ಒಂದು ಬದಲಾವಣೆ ಆಗಬಹುದು, ಯಾವುದೋ ಒಂದು ಸಂಚಲನ ಉಂಟಾಗಬಹುದು, ಯಾವುದೋ ಆಳವಾದ ಶಾಂತಿಯ ಭಾವನೆ ಎದ್ದೇಳಬಹುದು. ಇದಕ್ಕೋಸ್ಕರನೇ ನೀವು ಸ್ಕ್ರಾಲ್ ಮಾತ್ರ ಮಾಡಬೇಡ್ರಿ. ಈ ಸ್ವಲ್ಪ ನಿಮಿಷಗಳು ನಿಮ್ಮ ಜೀವನದ ಮಹತ್ವಪೂರ್ಣ ಅಂತ ಸಾಬೀತಾಗಬಹುದು. ನೋಡಿ, 3 ದಿನದ ಮೊದಲು ಒಬ್ಬ ವ್ಯಕ್ತಿ 29 ಸೆಕೆಂಡ್ವರೆಗೂ ಒಂದು ಸಣ್ಣ ಧ್ಯಾನ ಮಂತ್ರ ಮಾಡಿದ್ರು ಮತ್ತು ಅವರ ಡ್ರೀಮ್ ಜಾಬ್ ಸಿಕ್ಬಿಡ್ತು. ಮತ್ತೊಬ್ಬರು ವಾಪಸ್ಸು ಅವ್ರು ಕಳೆದೇ ಹೋಗ್ಬಿಡ್ತು ಅಂತ ಅಂದ್ಕೊಂಡಿದ್ರು, ಆ ಸಂಬಂಧವನ್ನು ಪಡ್ಕೊಂಡ್ರು. ಇನ್ನು ಈಗ ನೀವು ಆಲೋಚನೆ ಮಾಡ್ತಿರ್ತೀರಾ, ಈ 3 ಸಂದರ್ಭಗಳಲ್ಲಿ ಸಮಾನತೆ ಏನಿತ್ತು? ಇದ್ರ ಆನ್ಸರ್ ತುಂಬಾ ಸಿಂಪಲ್ಲು. ಅವರುಗಳು ಈ ಅಭ್ಯಾಸದ ಬಗ್ಗೆ ಯಾರಿಗೂ ಏನೊಂದು ಹೇಳಿಲ್ಲ. ಎಲ್ಲಿವರೆಗೂ ಹೇಳಿಲ್ಲ ಅಂದರೆ ಫಲಿತಾಂಶಗಳು ಹೊರ ಬರುವವರೆಗೂ ಯಾರ ಹತ್ರನೂ ಏನು ಹೇಳ್ಕೊಂಡಿರಲಿಲ್ಲ. ಇದೇನೆ ಎಲ್ಲದಕ್ಕಿಂತ ದೊಡ್ಡ ರಹಸ್ಯ ಆಗಿರೋದು. ನಿಮ್ಮೊಳಗೆ, ನಿಮ್ಮ ಹೃದಯದೊಳಗೆ ಉದ್ಭವಿಸುವ ಆಸೆಗಳು ಬೀಜಗಳಂತೆ. ಅವುಗಳನ್ನು ಹೊರ ಜಗತ್ತಿಗೆ ಬೇಗನೆ ತೋರಿಸಿದ್ರೆ ಇನ್ನೊಬ್ಬರ ಅನುಮಾನಗಳು, ಇನ್ನೊಬ್ಬರ ಭಯ, ಅವರ ನಕಾರಾತ್ಮಕತೆಗಳು ಆ ನಿಮ್ಮ ಬೀಜವನ್ನು ಡ್ರೈ ಮಾಡಿಬಿಡಬಹುದು. ಇದಕ್ಕೋಸ್ಕರನೇ ನಿಮ್ಮ ಇಚ್ಛೆಗಳನ್ನು ನಿಮ್ಮೊಳಗೆ ಸುರಕ್ಷಿತವಾಗಿ ಇಟ್ಕೊಳ್ರಿ. ಎಲ್ಲಿವರೆಗೂ ಅದು ಸಾಕಾರವಾಗಲ್ವೋ, ಭೌತಿಕ ರೂಪ ಪಡ್ಕೊಳ್ಳಲ್ವೋ ಅಲ್ಲಿವರೆಗೂ. ಈಗ ನೀವು ತಿಳ್ಕೊಳ್ತಾ ಇರೋ ವಿಧಾನ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನು ಕೇವಲ 29 ಸೆಕೆಂಡ್ನಲ್ಲಿ ಓಪನ್ ಮಾಡಿಬಿಡುತ್ತೆ. ಆದರೆ ನೆನ್ಪಿಟ್ಕೊಳ್ರಿ, ನೀವು ನಿಮ್ಮ ಕನಸುಗಳನ್ನು ಯಾರ ಜೊತೆನೂ ಹಂಚ್ಕೊಳ್ಬಾರ್ದು. ನೋ, ಜಾಗರೂಕರಾಗಿರ್ರಿ. ನೀವು ಅದನ್ನು ಅವರೊಂದಿಗೆ ಹಂಚ್ಕೊಂಡ್ರೆ ಪರಿಣಾಮಗಳು ಏನಾಗುತ್ತೆ ಅಂದರೆ, ನೀವು ಫಲಿತಾಂಶಗಳನ್ನು ನೋಡೋ ಮೊದಲೇ ಅದರ ಪ್ರಭಾವ ಕಡಿಮೆ ಆಗಿಬಿಡುತ್ತೆ. ಇದಕ್ಕೋಸ್ಕರನೇ ಇದನ್ನು ಮನಸ್ಸಿನಿಂದ ಆಲಿಸ್ರಿ, ಅನುಭವ ಮಾಡಿರಿ. ಕೇವಲ ನಿಮಗೋಸ್ಕರ ಅದರ ಸ್ವಂತ ಹಿತದೃಷ್ಟಿಯಿಂದ ಅದನ್ನು ಅಪ್ಪಿಕೊಳ್ಳ್ರಿ. ನೀವು ನಿಜವಾಗ್ಲೂ ನಿಮ್ಮ ಡ್ರೀಮ್ ಲೈಫನ್ನು ಅಟ್ರಾಕ್ಟ್ ಮಾಡ್ಕೊಳ್ಳೋಕ್ಕೆ ಬಯಸಿದರೆ ನೀವೇನಾದರೂ ದುಡ್ಡು, ಪವರು, ಸಂಬಂಧಗಳು ಕಷ್ಟಪಡ್ದಲ್ಲ ನಿಮ್ಮ ಹತ್ರ ಅಟ್ರಾಕ್ಟ್ ಆಗಿಬಿಡುತ್ತೆ. ಕೇವಲ ನೀವು ಪ್ರತಿ ಶಬ್ದವನ್ನು ಅನುಭವ ಮಾಡ್ತಾ ಮುಂದುವರಿರಿ. ಒಂದು ಕ್ಷಣಕ್ಕೋಸ್ಕರ ಕಣ್ಣುಗಳನ್ನು ಮುಚ್ಕೊಳ್ರಿ, ಮನಸ್ಸಿನಲ್ಲೇ ಹೇಳ್ಕೊಳ್ರಿ, ನಾನು ಈ ಊರ್ಜಾವನ್ನು ಸ್ವೀಕಾರ ಮಾಡ್ತಾ ಇದ್ದೇನೆ, ನಾನು ತಯಾರಿದ್ದೇನೆ, ಅಷ್ಟೇ. ಇಷ್ಟನ್ನ ಹೇಳ್ರಿ. ಯೂನಿವರ್ಸ್ ಜೊತೆ ಒಂದು ಮೊದಲ ಒಪ್ಪಂದ ಆಗ್ಬಿಡುತ್ತೆ. ಎಂಥ ಸಂಕಲ್ಪ ಅಂದರೆ ಅದು ನಿಮ್ಮ ದಿಕ್ಕನ್ನೇ ಬದಲು ಮಾಡಿಬಿಡುತ್ತೆ. ಇನ್ನು ಇಲ್ಲಿ ಪ್ರಶ್ನೆ ಏನು ಬರುತ್ತೆ ಅಂದರೆ, ಈ 29 ಸೆಕೆಂಡ್ ಅಂದರೆ 29 ಸೆಕೆಂಡೇ ಯಾಕೆ? 28 ಸೆಕೆಂಡ್ ಹಾಕಿಲ್ಲ, 27 ಸೆಕೆಂಡ್ ಹಾಕಿಲ್ಲ, 30 ಕೂಡ ಇಲ್ಲ. ಯಾಕಂದರೆ 30 ಒಂದು ರೌಂಡ್ ಫಿಗರು. ಈ 30 ಸೆಕೆಂಡ್ ಕೂಡ ಯಾಕಿಲ್ಲ? ಒಂದು ನಿಮಿಷನೇ ತಗೊಳ್ಬೋದಲ್ಲ? ಇದೆಲ್ಲ ಕ್ವಶನ್ ಬರುತ್ತೆ. ಯಾಕಂದರೆ 29 ಸೆಕೆಂಡು ಎಂಥ ಜಾದುವಿನ ಟೈಮ್ ಅಂದರೆ, ಈ ಟೈಮ್ ಒಳಗೆ ನಿಮ್ಮ ತಾರ್ಕಿಕ ಮನಸ್ಸು ಬೇಡ, ಇಲ್ಲ ಅಂತ ಹೇಳೋಕೆ ಶುರು ಮಾಡೋದಿಲ್ಲ. ನಮ್ಮ ಮೈಂಡು ಒಂದು ನಿರ್ಣಾಯಕ ಅಂಶ ಅಂತ ಕರೆಯಲ್ಪಡೋ ಅದೃಶ್ಯವಾದ ದ್ವಾರಪಾಲಕನಿದ್ದಾನೆ. ಇದು ಏನು ತೀರ್ಮಾನ ಮಾಡುತ್ತೆ ಅಂದರೆ, ಯಾವ ಮಾತು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ನವರೆಗೂ ತಲುಪಬೇಕು, ಯಾವುದು ತಲುಪಬಾರ್ದು ಅನ್ನೋದನ್ನು ತೀರ್ಮಾನ ಮಾಡುತ್ತೆ.
ನೀವು ಅಫರ್ಮೇಷನನ್ನು ಪುನರುಚ್ಚಾರಣೆ ಮಾಡಿದಾಗ ಹೆಚ್ಚು ಕಮ್ಮಿ ಒಂದು ಮಿನಿಟ್ ಒಳಗೆ ನಿಮ್ಮ ಮೈಂಡ್ ಹೇಳೋಕೆ ಶುರು ಮಾಡುತ್ತೆ, ಇದೆಲ್ಲ ನಿಜ ಅಲ್ಲ, ಇದು ನನ್ನ ಜೊತೆ ಆಗೋಕ್ಕೆ ಸಾಧ್ಯನೇ ಇಲ್ಲ. ಈ ಕ್ಷಣದಲ್ಲೇ ನಿಮ್ಮೊಳಗೆ ರೆಸಿಸ್ಟೆನ್ಸ್ ಹುಟ್ಟಿಬಿಡುತ್ತೆ. ಆದರೆ ಕೇವಲ 29 ಸೆಕೆಂಡ್ಗಳಿಗೆ ಆಳವಾದ ಭಾವನೆಯ ಜೊತೆ ಇದನ್ನು ಮಾಡಿದ್ರೆ ನಿಮ್ಮ ಯೋಚನೆಯ ಗೋಡೆಗಳು ಕೂಡ ದೂರ ಹೋಗ್ಬಿಡುತ್ತೆ ಮತ್ತು ಸಂದೇಶ ಡೈರೆಕ್ಟಾಗಿ ನಿಮ್ಮ ಅವಚೇತನ ಮನಸ್ಸಿಗೆ ತಲುಪಿಬಿಡುತ್ತೆ. ನಿಮ್ಮ ರಿಯಾಲಿಟಿ ರೂಪುಗೊಳ್ಳೋ ಜಾಗದ ಹತ್ರ ನಿಮ್ಮ ಮೈಂಡು ಮೂರು ಸ್ತರಗಳಲ್ಲಿ ಕೆಲಸ ಮಾಡುತ್ತೆ. ಬೀಟಾ, ಇದು ನಿಮ್ಮ ಸಾಮಾನ್ಯ ಚೇತನ ಆಗಿರುತ್ತೆ. ಆಲ್ಫಾ, ಇದು ಶಾಂತ ಮತ್ತು ರೆಸಿಪ್ಟಿವ್ ಅವಸ್ಥೆ ಆಗಿರುತ್ತೆ. ಥೀಟಾ, ಇದು ಆಳವಾದ ಧ್ಯಾನದ ಅವಸ್ಥೆ ಆಗಿರುತ್ತೆ. ಈ 29 ಸೆಕೆಂಡ್ನ ಪ್ರಾರ್ಥನೆ ನಿಮಗೆ ಬೀಟಾದಿಂದ ಆಲ್ಫಾ ಹತ್ರ ತಕ್ಷಣ ಕರ್ಕೊಂಡು ಹೋಗುತ್ತೆ. ಮತ್ತು ಆಲ್ಫಾ ಎಂಥ ಅವಸ್ಥೆ ಅಂದರೆ ಅಲ್ಲೇ ನಿಮ್ಮ ಮನಸ್ಸು ಜೇಡಿ ಮಣ್ಣಿನಂತಿರೋ ಸ್ಥಿತಿಯಲ್ಲಿರುತ್ತೆ. ನೀವು ಅದರಲ್ಲಿ ಏನೇ ಹಾಕಿದ್ರೂ ಅದೇ ಆಕಾರ ಪಡೆದುಕೊಂಡ್ಬಿಡುತ್ತೆ, ಅದೇ ಗಟ್ಟಿ ಆಗಿಬಿಡುತ್ತೆ ಮತ್ತು ಅದೇ ನಿಮ್ಮ ವಾಸ್ತವವಾಗುತ್ತೆ. ಈಗ ಅರ್ಥ ಮಾಡ್ಕೊಳ್ರಿ, ಇದನ್ನು ಪ್ರಾರಂಭದಲ್ಲೇ ಗುಪ್ತವಾಗಿ ಯಾಕೆ ಇಟ್ಕೊಳ್ಬೇಕು, ಯಾಕೆ ಇಷ್ಟೊಂದು ಮುಖ್ಯವಾಗಿದೆ ಅಂತ ನೀವು ಎಂದಾದರೂ ಗಮನಿಸಿದ್ದೀರಾ? ನೀವು ನಿಮ್ಮ ಹೊಸ ಜೀವನ, ಹೊಸ ಕನಸು, ಗುರಿಯ ಬಗ್ಗೆ ಇನ್ನೊಬ್ಬರ ಜೊತೆ ಮಾತನಾಡ್ತಿದ್ದೀರಾ ಅಂದರೆ ಅವರ ಅನುಮಾನ, ಅವರ ನಕಾರಾತ್ಮಕ ಶಬ್ದಗಳು ನಿಮ್ಮ ಜೋಶನ್ನೇ, ನಿಮ್ಮ ಆ ಉತ್ಸುಕತೆಯನ್ನೇ ತಣ್ಣಗೆ ಮಾಡಿಬಿಡುತ್ತೆ. ಇದು ಯಾಕಾಗುತ್ತೆ ಅಂದರೆ ಆಗ ನಿಮ್ಮ ಇಚ್ಛೆ ಇನ್ನೂ ಅಂಕುರಗೊಳ್ಳೋ ರೂಪದಲ್ಲಿರುತ್ತೆ. ಅದಕ್ಕೆ ಸೂರ್ಯನ ಉಷ್ಣತೆ, ಮಣ್ಣಿನ ತೇವಾಂಶ ಬೇಕಾಗಿದೆ, ಟೀಕೆ ಮಾಡೋ ಮಾತುಗಳಲ್ಲ. ಯಾವಾಗ ನೀವು ನಿಮ್ಮ ಪ್ರಾಕ್ಟೀಸಸನ್ನು ನಿಮ್ಮಲ್ಲೇ ಲಿಮಿಟ್ನಲ್ಲಿ ಇಟ್ಕೊಂಡಿರ್ತೀರೋ, ನೀವು ನಿಮ್ಮ ಉದ್ದೇಶಗಳನ್ನು ನಿಮ್ಮಲ್ಲೇ ಇಟ್ಕೊಂಡ್ರೆ ನಿಮ್ಮ ಉದ್ದೇಶಗಳ ಸುತ್ತ ಒಂದು ರಕ್ಷಣಾತ್ಮಕ ಶಕ್ತಿಯನ್ನು ಸೃಷ್ಟಿಸ್ಕೊಳ್ತೀರಾ. ಅಂದರೆ ಉದ್ದೇಶದ ಸುತ್ತ ರಕ್ಷಣಾತ್ಮಕ ಶಕ್ತಿಯ ಗೋಳವು ರೂಪುಗೊಳ್ಳುತ್ತೆ. ಈ ಸಮಯದಲ್ಲಿ ಇತರರ ಆಲೋಚನೆಗಳು ಸ್ವಂತ ಕಂಪನಗಳೊಂದಿಗೆ ಮಿಲನಗೊಳ್ಳೋಕೆ ನೀವು ಅವಕಾಶ ನೀಡೋದಿಲ್ಲ. ಇತರ ಜನರಿಗೆ ನಿಮ್ಮ ಫಲಿತಾಂಶಗಳು ಕಾಣಿಸೋಕೆ ಶುರುವಾದರೆ ಕಾಣಿಸ್ಲಿ ಬಿಡ್ರಿ. ಪ್ರಾರಂಭದಲ್ಲಿ ನಿಮ್ಮ ಊರ್ಜಾವನ್ನು ಹೇಗೆ ಕಾಪಾಡ್ಕೊಳ್ಬೇಕು ಅಂದರೆ, ಹೇಗಂದರೆ ನಿಮ್ಮ ಪ್ರೀತಿಯ ಕನಸುಗಳನ್ನು ಉಳಿಸ್ಕೊಳ್ಳೋಕ್ಕೆ ಹೇಗೆ ಉಳಿಸ್ಕೊಳ್ಳೋಕೆ ನೀವು ಪ್ರಯತ್ನ ಪಡ್ತೀರೋ ಹಾಗೆ ನಿಮ್ಮ ಶಕ್ತಿಯನ್ನು ಉಳಿಸ್ಕೊಳ್ರಿ. ಈಗ ತಿಳ್ಕೊಳ್ಳೋಣ ಸೈನ್ಸ್ ಬಗ್ಗೆ. ನಿಮ್ಮ ಮೈಂಡ್ನಲ್ಲಿ ಒಂದು ವ್ಯವಸ್ಥೆ ಇರುತ್ತೆ, ಅದನ್ನು ರೆಟಿಕ್ಯುಲರ್ ಆಕ್ಟಿವೇಟಿಂಗ್ ಸಿಸ್ಟಮ್ ಅಂತ ಹೇಳ್ತಾರೆ, RAS. ಇದೊಂದು ಫಿಲ್ಟರ್ ಥರ ಕೆಲಸ ಮಾಡುತ್ತೆ. ಇದು ತೀರ್ಮಾನ ತಗೊಳ್ಳುತ್ತೆ, ಯಾವುದರ ಮೇಲೆ ಗಮನ ಕೊಡಬೇಕು, ಯಾವುದನ್ನು ನೆಗ್ಲೆಕ್ಟ್ ಮಾಡಬೇಕು ಅನ್ನೋದನ್ನು ಕೂಡ ತೀರ್ಮಾನ ತಗೊಳ್ಳುತ್ತೆ. ನೀವು ಯಾವಾಗ 29 ಸೆಕೆಂಡ್ವರೆಗೂ ಪೂರ್ಣ ವಿಶ್ವಾಸ ಭಾವನೆಯಿಂದ ಈ ಪ್ರಾರ್ಥನೆಯನ್ನು ಮಾಡಿದ್ರೆ ನೀವು ನಿಮ್ಮ RASನ್ನು ರೀಪ್ರೋಗ್ರಾಮ್ ಮಾಡ್ತಾ ಇರ್ತೀರಾ. ಹೇಗಂದರೆ ಅದೇ ಅವಕಾಶಗಳು, ಜನಗಳು ಮತ್ತು ಸಂಕೇತಗಳನ್ನು ಗುರುತಿಸೋಕೆ ಪ್ರಾರಂಭ ಮಾಡ್ತೀರಾ. ಇವುಗಳು ನಿಮ್ಮ ಇಚ್ಛೆಗಳ ಅನುರೂಪವಾಗಿರುತ್ತೆ. ಮತ್ತು ಇದೇ ಸಮಯದಲ್ಲೇ ನಿಮ್ಮ ವೈಬ್ರೇಷನ್ ಕೂಡ ಮೇಲೋಗುತ್ತೆ. ನೀವು ಗ್ರ್ಯಾಟಿಟ್ಯೂಡು, ಫೇತ್ ಮತ್ತು ಅಬಂಡೆನ್ಸನ್ನು ಆ ಫ್ರೀಕ್ವೆನ್ಸಿ ಮೇಲೆ ಟ್ಯೂನ್ ಆಗೋಗ್ಬಿಡ್ತೀರಾ.
ಈ ಟೈಮ್ನಲ್ಲಿ ನೀವು ಬೇಡಿಕೊಳ್ತಾ ಇರೋದಿಲ್ಲ, ನೀವು ಅಲೈನ್ ಆಗ್ತಾ ಇರ್ತೀರಾ ಮತ್ತು ಯೂನಿವರ್ಸ್ ಯಾವಾಗಲೂ ಅದೇ ತರಂಗಗಳಿಗೆ ಉತ್ತರ ನೀಡುತ್ತೆ. ನೀವೇನು ಪ್ರಸಾರ ಮಾಡ್ತಾ ಇರ್ತೀರೋ, ಮಾಡ್ತೀರೋ, ಮಾಡ್ತಿದ್ದೀರೋ, ಬ್ರಹ್ಮಾಂಡ ಯಾವಾಗಲೂ ಆಲ್ವೇಸ್ ಒಂದೇ ತರಂಗಾಂತರದಲ್ಲಿ ಪ್ರತಿಕ್ರಿಯಿಸುತ್ತೆ. ಈಗ ತಿಳ್ಕೊಳ್ಳೋಣ, ಇದನ್ನು ವ್ಯವಹಾರಿಕ ರೂಪದಲ್ಲಿ ಮಾಡೋದು ಹೇಗೆ? ಮೊದಲ ಹೆಜ್ಜೆನೆ ನೀವೊಂದು ಶಾಂತವಾದ ಜಾಗದಲ್ಲಿ ಕೂತ್ಕೊಳ್ರಿ. ಅಲ್ಲಿ ನಿಮಗೆ ಯಾರೂ ಡಿಸ್ಟರ್ಬ್ ಮಾಡಬಾರ್ದು. ನಿಮ್ಮ ಕೋಣೆ ಆಗಿರ್ಬೋದು, ಇಲ್ಲ ನಿಮ್ಮ ಕಾರಲ್ಲಾಗಿರ್ಬೋದು, ನೀವು ಕೂತಿರೋ ಶಾಂತವಾಗಿರೋ ಕ್ಷಣ, ಇಲ್ಲ ಮುಂಜಾನೆ ಟೈಮು ಬಹಳ ಚೆನ್ನಾಗಿರುತ್ತೆ. ಎರಡನೇ ಹೆಜ್ಜೆ, 3 ಆಳವಾದ ಉಸಿರಾಟವನ್ನು ಮಾಡಿರಿ. ಮೂಗಿನಿಂದ ಒಳಗೆ ಉಸಿರನ್ನು ತೆಗೆದುಕೊಳ್ಳ್ರಿ, ಬಾಯಿಯಿಂದ ಹೊರಗಡೆ ಬಿಡ್ರಿ. ಪ್ರತಿ ಉಸಿರಿನ ಜೊತೆ ಅನುಭವ ಮಾಡಿರಿ. ನಿಮ್ಮ ಶರೀರದಿಂದ ಎಲ್ಲಿ ಏನೆಲ್ಲ ನಿಮ್ಮ ಚಿಂತೆಗಳು ಎಲ್ಲನೂ ಇರೋದೆಲ್ಲ ಹೊರಗೆ ಹೋಗ್ತಾ ಇದೆ. ಮನಸ್ಸು ನಿಧಾನಗತಿಯಲ್ಲಿ ಸ್ಥಿರವಾಗ್ತಾ ಇದೆ. ಮೂರನೇ ಹೆಜ್ಜೆ, ನೀವು ಇಮ್ಯಾಜಿನ್ ಮಾಡ್ಕೊಳ್ರಿ, ನೀವೇನು ಬಯಸ್ತಾ ಇದ್ದೀರೋ ಅದು ಮುಂಚಿತವಾಗಿಯೇ ನಿಮ್ಮ ಹತ್ರ ಇದೆ. ಆ ಖುಷಿ, ಆ ನೆಮ್ಮದಿ, ಆ ಸಮೃದ್ಧಿ, ಆ ಭಾವನೆಗಳನ್ನು ಅನುಭವಿಸ್ರಿ. ಆಗ ನಿಮಗೆ ಆ ನಿಮ್ಮ ಕನಸು ವಾಸ್ತವಿಕತೆಗೆ ಬರೋದಕ್ಕೆ ರೆಡಿ ಆಗುತ್ತೆ, ಶಿಫ್ಟ್ ಆಗ್ತೀರಾ. ಅನುಭವ ಮಾಡಿದಾಗ ನಿಮಗೆ ಅದು ಸಿಕ್ಕೇ ಸಿಗುತ್ತೆ. ಈಗ ನಾಲ್ಕನೇ ಹೆಜ್ಜೆ, ಪ್ರೇಯರ್ ಮಾಡಿರಿ, ಬರೀರಿ. ಕೇವಲ ಪದಗಳಲ್ಲಿ ಅಲ್ಲ, ಸಂಪೂರ್ಣ ಅನುಭವ ಮಾಡಿರಿ. ನಿಧಾನವಾಗಿ ವಿಶ್ವಾಸದಿಂದ ಹೇಳ್ರಿ, ನಾನು ಬ್ರಹ್ಮಾಂಡದ ಶ್ರೀಮಂತ ಪ್ರವಾಹದೊಂದಿಗೆ ಸಂಪರ್ಕ ಹೊಂದಿದ್ದೇನೆ. ಪ್ರತಿಯೊಂದು ಅಗತ್ಯವು ಈಗ ನನ್ನ ಕಡೆಗೆ ಹರಿದು ಬರುತ್ತಿದೆ. ನಾನು ಪ್ರತಿಯೊಂದು ಅನುಮಾನ, ಸಂದೇಹ ಮತ್ತು ಭಯವನ್ನು ಬಿಟ್ಟು ಬಿಟ್ಟಿದ್ದೇನೆ. ನನ್ನ ಜೀವನದ ಸಮಯದ ಬಗ್ಗೆ ನನಗೆ ಸಂಪೂರ್ಣ ವಿಶ್ವಾಸ, ನಂಬಿಕೆ ಇದೆ. ನನ್ನದು ಅನ್ನೋ ಯಾವುದು ಕೂಡ ನನ್ನಿಂದ ದೂರ ಆಗೋದಿಲ್ಲ. ನನ್ನ ಸಂಬಂಧ ಎಂದಿಗೂ ನನ್ನನ್ನು ವಿಫಲಗೊಳಿಸೋದಿಲ್ಲ. ಮುಂದೆ ಬರೋಲಿರೋ ಎಲ್ಲದಕ್ಕೂ ನಾನು ತುಂಬ ಕೃತಜ್ಞನಾಗಿದ್ದೇನೆ. ನಾನು ಮುಕ್ತ, ನಾನು ಸಿದ್ಧನಿದ್ದೇನೆ ಮತ್ತು ಸ್ವೀಕಾರ ಮಾಡ್ತಾ ಇದ್ದೇನೆ. ಇಷ್ಟೇ 29 ಸೆಕೆಂಡ್ಸ್ ಹೇಳಿದ್ರೆ ಸಾಕು. ಕೇವಲ 29 ಸೆಕೆಂಡ್ಸ್. ಆದರೆ ನಿಮ್ಮ ಭಾವನೆಗಳೇನಾದರೂ ಸತ್ಯವಾಗಿದ್ದರೆ ಈ 29 ಸೆಕೆಂಡ್ಗಳಲ್ಲೇ ಪೂರ್ತಿ ಊರ್ಜಾದ ರೂಪನೇ ಬದಲಾಗೋಗುತ್ತೆ. ಇನ್ನು ನಿಮ್ಮ ವಾಸ್ತವಿಕತೆ ಹೊಸ ದಿಕ್ಕನ್ನು ಪಡ್ಕೊಳ್ಳುತ್ತೆ. ಇನ್ನಿದನ್ನು ಬಿಡದಲ್ಲೇ 7 ದಿನದವರೆಗೂ ಮಾಡಿದ್ರೆ, ಮುಂಜಾನೆ ಎದ್ದು ಕೂಡಲೇ ಇಲ್ಲ ರಾತ್ರಿ ಮಲಗೋಕ್ಕೂ ಮೊದಲು ಪ್ರತಿ ಸಲನೂ ಒಂದೇ ಸಮಯ ಇಟ್ಕೊಳ್ರಿ. ಹೇಗಂದರೆ ನಿಮ್ಮ ಮೈಂಡ್ ಈ ಟೈಮನ್ನು ಬಂದಿದ ತಕ್ಷಣ ಒಂದು ಪವಿತ್ರ ಆಚರಣೆ ಅಂತ ನಂಬೋಕೆ ಶುರುವಾಗುತ್ತೆ. ಎಲ್ಲದಕ್ಕಿಂತ ಮಹತ್ವಪೂರ್ಣ ಏನಂದರೆ, ಇದನ್ನು ಮಾಡಿದ ಮೇಲೆ ಇದು ಹೇಗಾಗುತ್ತೆ, ಯಾವಾಗಾಗುತ್ತೆ, ಇದು ಅಲ್ಲಿಗೆ ಹೇಗೆ ಹೋಗೋಕ್ಕಾಗುತ್ತೆ, ಹಾಗೆ ಹೀಗೆ ಅಂತ ಯೋಚನೆ ಮಾಡಿಬಿಡ್ರಿ. ಇದ್ರ ವಿರುದ್ಧವಾಗಿ ಯೋಚನೆ ಮಾಡಿರಿ. ಇದ್ರ ವಿರುದ್ಧವಾಗಿ ಜೀವಿಸೋದ್ರಿಂದ ಯೂನಿವರ್ಸ್ ಆ ನಿಮ್ಮ ಇಚ್ಛೆಗಳನ್ನು ವಾಸ್ತವಿಕತೆಗೆ ಶಿಫ್ಟ್ ಮಾಡಿಸುತ್ತೆ. ನಿಮಗೆ 3 ಇಲ್ಲ 4ನೇ ದಿನದಿಂದನೇ ಡಿಫರೆನ್ಸ್ ಗೊತ್ತಾಗುತ್ತೆ. ಸಣ್ಣ ಸಣ್ಣ ಬದಲಾವಣೆಗಳನ್ನು ಅನುಭವ ಮಾಡ್ತೀರಾ. ನಿಮ್ಮ ಮೂಡ್ ಹಗುರವಾಗುತ್ತೆ, ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ದಿಢೀರಂತ ನಿಮ್ಮ ಮುಂದೆ ಎಂಥ ಅವಕಾಶಗಳು ಬರುತ್ತೆ ಅಂದರೆ, ಮುಂಚೆನೂ ಅದೇ ಅವಕಾಶಗಳು ನಿಮ್ಮ ಕಣ್ಣಿಗೆ ಬಿದ್ದಿದ್ರೂ ಕೂಡ ಅದನ್ನು ನೀವು ಫೈಂಡ್ ಔಟ್ ಮಾಡ್ತಾ ಇರಲಿಲ್ಲ. ಇದೇ ಸಂಕೇತ ಆಗಿರುತ್ತೆ, ನೀವು ಪ್ರಾರ್ಥನೆ ಮಾಡಿದ್ರಿ, ಅದ್ರ ಪ್ರಭಾವ ಕಾಣಿಸ್ತಾ ಇದೆ ಅಂತ. ನೆನಪಿಟ್ಕೊಳ್ರಿ, ಇದೇನು ಜಾದು ಅಲ್ಲ, ಬದಲಿಗೆ ನಿಮ್ಮ ಊರ್ಜಾದ ದಿಕ್ಕಿನ ಪರಿವರ್ತನೆ ಆಗಿರೋದಾಗಿರುತ್ತೆ. ಯಾವಾಗ ನೀವು ನಿಮ್ಮ ತರಂಗವನ್ನು ಬದಲಾಯಿಸ್ತೀರೋ ಆಗ ಸಂಪೂರ್ಣ ಜಗತ್ತೇ ಅದೇ ತರಂಗದ ಮೇಲೆ ನೃತ್ಯ ಮಾಡಲು ಶುರು ಮಾಡುತ್ತೆ. ಇನ್ನು ಮುಂದಿನ 7 ದಿನದವರೆಗೂ ಈ ವಿಧಾನವನ್ನು ನಿಮ್ಮ ಮತ್ತು ಯೂನಿವರ್ಸ್ನ ಮಧ್ಯದ ಗುಪ್ತ ಸಂಬಂಧವನ್ನು ಕಾಪಾಡ್ಕೊಳ್ರಿ. ನಿಮ್ಮ ಫಲಿತಾಂಶಗಳೇ ಎಲ್ಲರಿಗೂ ಉತ್ತರ ಕೊಡುತ್ತೆ, ನಿಮ್ಮ ಆಸೆಗಳು ಯಾವಾಗ ವಾಸ್ತವವಾಗುತ್ತೆ ಅಂತ. ನಂತರ ನಿಮ್ಮ ರಿಯಾಲಿಟಿಗೆ ಬಂದಿರೋ ಕಥೆಯನ್ನು ಹೇಳ್ಕೊಳ್ರಿ. ಆ ಸ್ಟೋರಿ ಇನ್ನೊಬ್ಬರ ಜೀವನದಲ್ಲಿ ಒಂದು ಆಶಾಕಿರಣ ತರಬಹುದು. ನಿಮ್ಮ ಹೃದಯ ಮನಸ್ಸೇನಾದರೂ ಎಸ್, ಇದನ್ನೇ ನಾನು ಕೇಳಬೇಕಿತ್ತು ಅಂತ ಹೇಳಿದ್ರೆ ಕಮೆಂಟ್ನಲ್ಲಿ ಕೇವಲ ನಾನು ತಯಾರಿದ್ದೇನೆ ಅಂತ ಬರೀರಿ. ಇದೇ ನೀವು ಬ್ರಹ್ಮಾಂಡದ ಜೊತೆ ಮಾಡ್ಕೊಂಡಿರೋ ಸಂಕಲ್ಪ ಆಗಿರುತ್ತೆ. ನೀವು ನಿಮ್ಮ ಹೊಸ ರಿಯಾಲಿಟಿಯನ್ನು ಹುಟ್ಟು ಹಾಕಿರೋ ಆ ಕ್ಷಣ ಆಗಿರುತ್ತೆ. ಇನ್ನೂ ಸಮಯ ಬಂದ್ಬಿಟ್ಟಿದೆ ನಿಮ್ಮ ಊರ್ಜಾದ ದಿಕ್ಕನ್ನು ಬದಲು ಮಾಡ್ಕೊಳ್ಳೋದಿಕ್ಕೆ, ನಿಮ್ಮ ವಿಶ್ವಾಸವನ್ನು ಎಚ್ಚರಿಸೋಕೆ, ನಿಮ್ಮ ತರಂಗಗಳನ್ನು ಎತ್ತರಕ್ಕೆ ಏರಿಸೋಕೆ. ನೆನಪಿಟ್ಕೊಳ್ರಿ, ಯೂನಿವರ್ಸ್ ಪ್ರತಿ ಕ್ಷಣ ಆಲಿಸ್ತಾ ಇದೆ. ಅದು ನಿಮ್ಮ ಪ್ರತಿ ಶಬ್ದ, ಪ್ರತಿ ಭಾವನೆ, ಪ್ರತಿ ಇಂಟೆನ್ಷನನ್ನು ಆಲಿಸ್ತಾ ಇದೆ. ಕೇವಲ ನಿಮ್ಮ ಫ್ರೀಕ್ವೆನ್ಸಿಯನ್ನು ಸರಿ ಮಾಡ್ಕೊಳ್ರಿ. ಕೂಡಲೇ ಹೇಗೆ ನಿಮ್ಮ ಹಣ, ಅವಕಾಶಗಳು, ಜನಗಳು ತಾವಾಗೆ ನಿಮ್ಮ ಹತ್ರ ಅಟ್ರಾಕ್ಟ್ ಆಗ್ತಾರೆ. ನಿಮ್ಮೊಳಗೆ ಏನು ಶಕ್ತಿ ಇದೆಯೋ ಅದು ಆಲ್ರೆಡಿ ಉಪಸ್ಥಿತಿಯಲ್ಲಿದೆ. ಜಸ್ಟ್ ಭರವಸೆ ಇಟ್ಕೊಳ್ರಿ. ಯಾಕಂದರೆ ಯಾವಾಗ ನೀವು ನಿಮ್ಮ ಮೇಲೆ ನೀವು ಭರವಸೆ ಇಟ್ಕೊಳ್ತೀರೋ ಆಗ ಯೂನಿವರ್ಸ್ ನಿಮ್ಮೊಂದಿಗೆ ಹೆಜ್ಜೆಯನ್ನು ಸೇರಿಸಿ ನಡೆಯೋಕೆ ಶುರು ಮಾಡುತ್ತೆ. ನಡೀರಿ, ಎಲ್ಲರ ಜೊತೆಯಾಗಿ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋಣ, ಚಮತ್ಕಾರ ಸೃಷ್ಟಿ ಮಾಡೋಣ. Thank you. Think about it.